ಕಳೆದ 5 ವರ್ಷಗಳಿಂದ ಜೈಲಿನಲ್ಲಿರುವ ವಿದ್ಯಾರ್ಥಿ ಹೋರಾಟಗಾರ ಉಮರ್ ಖಾಲಿದ್ ಭಾವನಾತ್ಮಕ ಪತ್ರವನ್ನು ಬರೆದಿದ್ದಾರೆ. ಇನ್ನು ಕೆಲವೇ ದಿನಗಳು ಕಳೆದರೆ ನಾನು ತಿಹಾರ್ ಜೈಲಿಗೆ ಬಂದು 5 ವರ್ಷ ತುಂಬುತ್ತೆ. ಕೆಲವೊಮ್ಮೆ ನಾನು ಇಷ್ಟೇ ಅಗಲದ ಸೀಮಿತ ಜಾಗದಲ್ಲಿ ಇಷ್ಟು ದಿನ ಹೇಗೆ ಬದುಕಿದ್ದೀನಿ ಮತ್ತು ಈ ದೀರ್ಘಾವಧಿಯಲ್ಲಿ ಹೆಚ್ಚಿನ ಸಮಯ ವಿಶ್ರಾಂತಿ ಪಡೆಯದೇ ಇದ್ದಿದ್ದಾದರೂ ಹೇಗೆ ಎಂದು ಅಚ್ಚರಿಯಾಗುತ್ತೆ. ನನಗೆ ಕಿರಿಕಿರಿಯಾಗುವ ಮತ್ತು ಖಿನ್ನತೆಗೆ ಒಳಗಾದ ದಿನಗಳು ಇದ್ದವು. ಬದುಕು ಮತ್ತು ಸಾವಿನ ನಡುವಿನ ಸ್ಥಿತಿ ಎಂದು ಭಾವಿಸುವಂತೆ ಮಾಡುವ ಏನೋ ಒಂದು ಈ ಸೆರೆಮನೆಯಲ್ಲಿದೆ ಎಂದವರು ಬರೆದಿದ್ದಾರೆ.
ಬಹುಶಃ ನನ್ನ ಕೆಲವು ಸ್ನೇಹಿತರು ಭಾವಿಸಿದಂತೆ ನಾನು ಈಗ ಮೊದಲಿನಂತೆ ಆಶಾವಾದಿಯಾಗಿ ಉಳಿದಿಲ್ಲ, ಅದು ನಿಜ. ಆದರೆ ನನ್ನ ಆಶಾವಾದದ ಕೊರತೆಯು ಪ್ರಸ್ತುತ ರಾಜಕೀಯ ಪರಿಸ್ಥಿತಿಯ ವಾಸ್ತವಿಕ ಮೌಲ್ಯಮಾಪನವನ್ನು ಆಧರಿಸಿದೆ. ನಾನು ಮೊದಲೇ ಹೇಳಿದಂತೆ ಜೈಲಿನಲ್ಲಿ ಭರವಸೆಯನ್ನ ಬೆಳೆಸಿಕೊಳ್ಳುವುದು ಕೂಡ ಅಪಾಯಕಾರಿ ಕೆಲಸ. ನೀವು ಎಷ್ಟು ಎತ್ತರಕ್ಕೆ ಆಶಿಸುತ್ತೀರೋ ಅಷ್ಟೇ ಎತ್ತರದಿಂದ ಕೆಳಕ್ಕೆ ಬೀಳುತ್ತೀರಿ. ಸರಳವಾಗಿ ಹೇಳುವುದಾದರೆ ನನಗೆ ಭರವಸೆಯ ಬಗ್ಗೆ ಭಯವಿದೆ. ಆದ್ದರಿಂದ ನಾನು ಭರವಸೆಯಿಂದ ದೂರ ಉಳಿಯಲು ಪ್ರಯತ್ನಿಸುತ್ತೇನೆ ಎಂದು ಉಮರ್ ಖಾಲಿದ್ ಬರೆದಿದ್ದಾರೆ. ಆದರೆ ಜೈಲಿನಲ್ಲಿ ಬದುಕುಳಿಯಲು ಬೆಳೆಸಿಕೊಳ್ಳುವ ಈ ರೀತಿಯ ಮನೋಭಾವದ ವಿಚಾರಕ್ಕೆ ಬಂದಾಗ ನಾನು ಹೇಳಿದ್ದಕ್ಕೆ ಸಾಕಷ್ಟು ಅಪವಾದ ಇದೆ. ಇಲ್ಲಿರುವ ಪ್ರತಿಯೊಬ್ಬರೂ ಹುಚ್ಚು ಆಶಾವಾದಿಗಳು, ಅತ್ಯಂತ ಹತಾಶ ಪರಿಸ್ಥಿತಿಯಲ್ಲಿರುವವರು ಕೂಡ ಆಶಾವಾದ ತುಂಬಿದ ಹುಚ್ಚರು ಎಂದು ಉಮರ್ ಖಾಲಿದ್ ಜೈಲಿನ ಬಗ್ಗೆ ಬರ್ಕೊಂಡಿದ್ದಾರೆ. ನಾನು ಜೈಲಿನಲ್ಲಿದ್ದು 5 ವರ್ಷಗಳು ಕಳೆದಿವೆ. ಬಹುತೇಕ ಅರ್ಧ ಶತಕದಂತೆ ಇದು ಕಳೆದು ಹೋಗಿದೆ. ಜನರು ತಮ್ಮ PhD ಮುಗಿಸಿ ಉದ್ಯೋಗವನ್ನ ಹುಡುಕಲು, ಪ್ರೀತಿಸಲು, ಮದುವೆ ಆಗಲು ಮತ್ತು ಮಗುವನ್ನ ಹೊಂದಲು, ತಮ್ಮ ಮಕ್ಕಳು ಗುರುತಿಸಲಾಗದಷ್ಟು ಬೆಳೆಯಲು, ಗಾಜಾದಲ್ಲಿ ನಡೆಯುತ್ತಿರುವ ನರಮೇಧವನ್ನ ಜಗತ್ತು ಸಾಮಾನ್ಯೀಕರಿಸಲು, ನಮ್ಮ ಹೆತ್ತವರು ವೃದ್ಧರಾಗಿ ಮತ್ತು ದುರ್ಬಲರಾಗಲು ಇಷ್ಟು ಅವಧಿ ಧಾರಾಳ ಸಾಕು ಎಂಬ ಮಾತನ್ನು ಬರೆದಿದ್ದಾರೆ. ಇದೇ ವೇಳೆ ಕಳೆದ 29 ವರ್ಷಗಳಿಂದ ಜೈಲಿನಲ್ಲಿರುವ ಒಬ್ಬ ಕೈದಿಯ ಬಗ್ಗೆಯೂ ಬರೆದಿದ್ದಾರೆ. ಆತನಿಗೆ ಮರಣದಂಡನೆ ವಿಧಿಸಲಾಗಿತ್ತು. ಅದನ್ನ ರಾಷ್ಟ್ರಪತಿಯವರು ಜೀವನ ಪರ್ಯಂತ ಶಿಕ್ಷೆಯಾಗಿ ಮಾರ್ಪಡಿಸಿದ್ದರು. ಅಂದ್ರೆ ಆತ ಸಾಯುವವರೆಗೆ ಜೈಲಿನಲ್ಲಿಯೇ ಇರಬೇಕು. 1990ರಲ್ಲಿ ಅವನು ಜೈಲಿಗೆ ಬಂದಾಗ 20ರ ಹರೆಯದ ಯುವಕ. ಈಗ ಅವನಿಗೆ 50ರ ಪ್ರಾಯ ಎಂದು ಬರೆದಿರುವ ಉಮರ್ ಖಾಲಿದ್ ಆತನ ಜೀವನೋತ್ಸಾಹ, ಜೀವನದ ಬಗೆಗಿನ ಭರವಸೆ ಮತ್ತು ಆತ ಪೆರೋಲ್ ಪಡೆದು 20 ದಿನಗಳ ಕಾಲ ತನ್ನೂರಿಗೆ ಹೋಗಿ ಕಂಡುಕೊಂಡ ಸಂಗತಿಗಳು ಎಲ್ಲವನ್ನ ಬರೆದಿದ್ದಾರೆ. ಜೊತೆಗೆ ರಷ್ಯಾದ ಖ್ಯಾತ ಸಾಹಿತಿ ದಾಸ್ಕೋಸ್ಕಿ ಅವರ the house of the dead ಎಂಬ ಪುಸ್ತಕದ ಕಥೆಯನ್ನ ತನ್ನ ಜೀವನಕ್ಕೆ ಹೋಲಿಸಿಕೊಂಡು ವಿಸ್ತೃತವಾಗಿ ಬರೆದಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.